ರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಮಂಗಳೂರಿನಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಮಂಗಳೂರು ನಗರದಾದ್ಯಂತ ಪೊಲೀಸರು ಹದ್ದಿನ ಕಣ್ಣು ಇಟ್ಟಿದ್ದಾರೆ. ಇನ್ನು ರಾಮನ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇಂದು ಮಧ್ಯರಾತ್ರಿಯಿಂದಲೇ ಮದ್ಯ ಮಾರಾಟ ನಿಷೇಧ ನಿರ್ಬಂಧ ಮಾಡಲಾಗಿದೆ. ಫ್ಲೆಕ್ಸ್ ಬಂಟಿಂಗ್ಸ್ಗಳ ಮೇಲೆ ನಿಗಾ ಇಡೋದಕ್ಕೆ ಪಾಲಿಕೆ ಸೂಚನೆ ಕೊಟ್ಟಿದೆ. ಯಾರ್ಯಾರು ಏನೇನು ಬರೆಸಿದ್ದಾರೆ, ಏನೇನೆಲ್ಲ ಒಂದು ಪ್ರಿಂಟ್ ಹಾಕ್ಸಿದ್ದಾರೆ, ಅದನ್ನೆಲ್ಲವನ್ನು ಕೂಡ ನಿಗಾ ಇಡೋದಕ್ಕೆ ಪಾಲಿಕೆ ಸೂಚನೆ ಕೊಟ್ಟಿದೆ. ಮಂಗಳೂರು ನಗರಾದ್ಯಂತ ಎಲ್ಲ ಕಡೆಗಳಲ್ಲೂ ಖಾಕಿ ಭದ್ರತೆಯನ್ನು ಹಮ್ಮಿಕೊಂಡಿದೆ. ಇನ್ನು ಕೋಮು ಸೂಕ್ಷ್ಮ ಪ್ರದೇಶವಾಗಿರುವಂತಹ ಮಂಗಳೂರು ನಗರದಾದ್ಯಂತ ಎಲ್ಲ ಕಡೆಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯಬಾರದು. ಈ ಕಾರಣಕ್ಕಾಗಿ ಮದ್ಯ ಮಾರಾಟ ಇಂದು ರಾತ್ರಿಯಿಂದ ನಿರ್ಬಂಧ ಇರುತ್ತೆ. ಯಾರೊಬ್ಬರೂ ಕೂಡ ಮದ್ಯವನ್ನು ಮಾರಾಟ ಮಾಡೋ ಹಾಗಿಲ್ಲ. ಇನ್ನು ಅದೇ ರೀತಿಯಾಗಿ ಅನೇಕರು ಫ್ಲೆಕ್ಸ್ಗಳಲ್ಲಿ ಇಲ್ಲದ ಸಂಗತಿಗಳನ್ನು ಬರೆದು ಕೋಮು ಸೌಹಾರ್ದತೆಯನ್ನು ಹದಗೆಡಿಸುವಂತಹ ಸಾಧ್ಯತೆ ಇದೆ. ಇದೇ ಕಾರಣಕ್ಕಾಗಿ ಫ್ಲೆಕ್ಸ್ಗಳು, ಬಂಟಿಂಗ್ಸ್ಗಳ ಮೇಲೆ ನಿಗಾ ಇಡೋದಕ್ಕೆ ಪಾಲಿಕೆಗೆ ಸೂಚನೆ ಕೂಡ ನೀಡಲಾಗಿದೆ. ಬ್ಯಾನರ್ಗಳಲ್ಲಿ ಏನೆಲ್ಲ ಬರೆಸಿದ್ದಾರೆ, ಅದೇ ರೀತಿಯಾಗಿ ಏನೆಲ್ಲ ಪ್ರಿಂಟಿಂಗ್ಗಳನ್ನು ಹಾಕ್ಕೊಂಡಿದ್ದಾರೆ, ಇದೆಲ್ಲವನ್ನ ಅವಲೋಕನ ಮಾಡುವಂತೆ, ಇದೆಲ್ಲವನ್ನ ವೀಕ್ಷಣೆ ಮಾಡುವಂತೆ ಪಾಲಿಕೆಗೆ ಸೂಚನೆ ಕೂಡ ನೀಡಲಾಗಿದೆ. ಮಂಗಳೂರು ನಗರದಾದ್ಯಂತ ಎಲ್ಲ ಕಡೆಗಳಲ್ಲೂ ಖಾಕಿ ಪಡೆ ಭದ್ರತೆ ಒದಗಿಸಿದೆ. ಇನ್ನು ಅನೇಕರನ್ನ ತಪಾಸಣೆ ಮಾಡುವಂತಹ ಕೆಲಸ ಕೂಡ ಮಾಡಲಾಗಿದೆ. ಯಾರ್ಯಾರು ನಗರಕ್ಕೆ ಆಗಮಿಸ್ತಾ ಇದ್ದಾರೆ, ಯಾರ್ಯಾರು ನಗರದಿಂದ ಹೊರ ಹೋಗ್ತಾ ಇದ್ದಾರೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಖಾಕಿ ಪಡೆ ನಿಗಾ ವಹಿಸಿದೆ.